ನಮಸ್ಕಾರ, ನಾನು ಅಡ್ವೊಕೇಟ್ ದಿನಕರ್. ಈ ದಿನ ನಾವು ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ಸ್ ಆ್ಯಕ್ಟಲ್ಲಿ ಏನು ಚೆಕ್ ಬೌನ್ಸ್ ಕೇಸ್ ಬಗ್ಗೆ ಹೇಳಿದರೆ ಆ ಚೆಕ್ ಬೌನ್ಸ್ ಕೇಸಿಗೆ ಸಂಬಂಧಪಟ್ಟಂತೆ ಡಿಸ್ಕಷನ್ಸ್ ಮಾಡೋಣ. ನೋಡಿ, ನೀವು Negotiable Instruments Act cheque bounce ಕೇಸಸ್ನ ನೋಡಬೇಕಂತಂತಂದರೆ ಅದರಲ್ಲಿ ಮೂಲತಃ ನೀವು ಚೆಕ್ದು ಡೆಫಿನೇಷನ್ ಏನಿದೆಯಲ್ಲ ಅದು ಸೆಕ್ಷನ್ 6ಅಲ್ಲಿ ಹೇಳಿದ್ದಾರೆ. ಸೆಕ್ಷನ್ 6ಅಲ್ಲಿ ನಿಮಗೆ ಎಲೆಕ್ಟ್ರಾನಿಕ್ಸ್ ಚೆಕ್ ಅನ್ನೋದೇನೀಗ ಮಾಡರ್ನ್ ಡೇ ಟ್ರೆಂಡ್ ಆಗಿದೆ, even that is also covered. But ಆ ಚೆಕ್ಕಲ್ಲಿ ಏನೆಲ್ಲ ಇರಬೇಕು ಡಿಸ್ಕ್ರಿಪ್ಷನ್ಸ್ಗಳು, ಈಗ ನೋಡಿ ಕೆಲವೊಂದು ಜಡ್ಜ್ಮೆಂಟ್ ಬಂತು, ಅದರಲ್ಲಿ ಏನಂತ ಹೇಳಿದ್ರು ಅಂತಂತಂದರೆ ಈವನ್ ಖಾಲಿ ಚೆಕ್ ಕೊಟ್ಟಿದ್ರು ಅಂತಂದರೂ ಸಹ ನಂತರದಲ್ಲಿ ಪೇಯಿ ಅದನ್ನು ನೋಟ್ ಮಾಡಿಕೊಂಡು ಅವ್ರು ಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ that can be allowed as cheque ಅಂತ ಹೇಳಿದ್ರು. ಬಟ್ ನೀವು ಬಿಲ್ ಆಫ್ ಎಕ್ಸ್ಚೇಂಜ್, ಯಾಕಂತಂದರೆ ಚೆಕ್ಕನ್ನು ಡೆಫಿನೇಷನ್ ಶುರು ಆಗುತ್ತಲ್ಲ ಸೆಕ್ಷನ್ 6ಅಲ್ಲಿ, ಅದರಲ್ಲಿ ಹೇಳ್ಬೇಕಾದ್ರೆ ಫಸ್ಟೇ ಏನು ಹೇಳ್ಬಿಡ್ತಾರೆ ಅಂತಂದರೆ cheque is a bill of exchange ಅಂತ ಹೇಳ್ತಾರೆ. ಸೊ ಬಿಲ್ ಆಫ್ ಎಕ್ಸ್ಚೇಂಜು definition ನೋಡಬೇಕಾಗುತ್ತೆ, where in which payee certain ಇರಬೇಕು, ಅಮೌಂಟ್ ಸರ್ಟನ್ ಇರಬೇಕು, and the event on which it can be demanded for repayment that should also be certain. ಈ ಎನ್ಯಾಕ್ಟ್ಮೆಂಟಲ್ಲಿ ನೀವು ಫರ್ದರ್ ನೋಡ್ತಾ ಬಂದ್ರಿ ಅಂತಂದರೆ ಅದರಲ್ಲಿ ಈ ಚೆಕ್ನ ಕೊಡುವವ್ರದ್ದು ಕರ್ತವ್ಯಗಳೇನು, ಚೆಕ್ ಕೊಟ್ಟಿರೋರ್ದು ಕರ್ತವ್ಯಗಳೇನು, ಅದ್ರದ್ದು ಬಗ್ಗೆ ಎಲ್ಲ ಡಿಸ್ಕ್ರಿಪ್ಷನ್ನು, ಯಾವಾಗ ಚೆಕ್ ಕ್ರಾಸ್ ಆಗಿರಬೇಕು, ಆಮೇಲೆ ಜನರಲಿ ಓಪನ್ ಚೆಕ್ಸ್ನ ಯಾವ ರೀತಿ ವ್ಯವಹಾರ ಮಾಡಬೇಕು, ಇಂಥದ್ದನ್ನೆಲ್ಲ ಅದನ್ನು ಸ್ಪೆಸಿಫೈ ಮಾಡಿದ್ದಾರೆ. That is of not much important for the ಏನು ಲಿಟಿಗೆಂಟ್ಸ್ಗಳಿಗೆ. ಆದರೆ ಅಕಾಡೆಮಿಕಲ್ ಓರಿಯೆಂಟೇಷನ್ಗೆ ಹೋದಾಗ ಸ್ಟೂಡೆಂಟ್ಸ್ಗಳಿಗೆ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕಾಗುತ್ತೆ. ಸೊ ಅದಕ್ಕೆ ಪ್ರಾಮಿಸರಿ ನೋಟ್ ಏನು, ಬಿಲ್ ಆಫ್ ಎಕ್ಸ್ಚೇಂಜ್ ಏನು, ಇದ್ರ ಬಗ್ಗೆ ಎಲ್ಲ we will make a separate video focusing specifically on academical purpose. So ಈ ಅಕಾಡೆಮಿಕಲ್ ಪರ್ಪಸ್ ಓರಿಯೆಂಟೇಷನ್ ಮತ್ತು ಲಿಟಿಗೇಷನ್ ಪರ್ಪಸ್ ಓರಿಯೆಂಟೇಷನ್ ಎರಡನ್ನೂ ಇಟ್ಕೊಂಡು ಸೆಕ್ಷನ್ 138 ಏನು ಹೇಳುತ್ತೆ ಅನ್ನೋದನ್ನ ನೋಡೋಣ. 138 ಏನು ಡೆಫಿನೇಷನ್ ಕೊಡುತ್ತೆ ನೋಡಿ. ಯಾವುದಾದರೂ ಒಬ್ಬ ವ್ಯಕ್ತಿ ತಾನು ಇಟ್ಟುಕೊಂಡಂತಹ ಖಾತೆಯಿಂದ, ಅಂದರೆ ಅವನ ಅಕೌಂಟಿಂದ ಯಾವುದಾದ್ರೂ ಚೆಕ್ನ ಇಶ್ಯೂ ಮಾಡಿದರೆ, ಆ ರೀತಿ ಅವರೇನು ಚೆಕ್ ಇಶ್ಯೂ ಮಾಡಿರ್ತಾರೆ ಆ ಚೆಕ್ಕು ಇನ್ನೊಬ್ಬ ವ್ಯಕ್ತಿಗೆ ಯಾವುದಾದ್ರೂ ಪೇಮೆಂಟ್ನ ಕೊಡುವ ಸಂಬಂಧದಲ್ಲಿ ಅವರು ಅದನ್ನು ಇಶ್ಯೂ ಮಾಡಿದರೆ ಅಂತಹ ಪೇಮೆಂಟ್ಗಳೇನಿದೆಯಲ್ಲ ಕಂಪ್ಲೀಟಾಗಿ ಅಥವಾ ಪಾರ್ಷಿಯಲ್ ಯಾವುದಾದ್ರೂ ಸಾಲಗಳನ್ನು, ಅಂದರೆ ಅಲ್ಲಿ ಡೆಟ್ ಅನ್ನೋ ವರ್ಡ್ನ ಯೂಸ್ ಮಾಡಿದ್ದಾರೆ, ಸಾಲಗಳನ್ನ ಮರುಪಾವತಿ ಮಾಡುವ ಉದ್ದೇಶದಿಂದ ಅಥವಾ ಇನ್ಯಾವುದೇ ಲಯಬಿಲಿಟೀಸ್ಗಳ ಅದರ್ ಲಯಬಿಲಿಟೀಸ್ಗಳನ್ನ ಕ್ಲಿಯರ್ ಮಾಡಲಿಕ್ಕೋಸ್ಕರ ಅವರು ಅದನ್ನು ಇಶ್ಯೂ ಮಾಡಿದ್ರಂದರೆ, ಆ ರೀತಿ ಚೆಕ್ನ ಇಶ್ಯೂ ಮಾಡಿದಾಗ ಯಾರು ಆ ಚೆಕ್ನ ಪಡೆದುಕೊಂಡಿರ್ತಾರಲ್ಲ ಅವರು ತಮ್ಮ ಬ್ಯಾಂಕ್ ಮುಖಾಂತರ ಅದನ್ನು ಪ್ರೆಸೆಂಟ್ ಮಾಡಿದ ಸಂದರ್ಭದಲ್ಲಿ ಅಂತಹ ಚೆಕ್ಗಳಿಗೆ ಪಾವತಿಗಳನ್ನು ಮಾಡದೆ ಅದನ್ನು ವಾಪಸ್ ಕೊಟ್ಟರು ಅಂತಂದರೆ, ವಾಪಸ್ ಏನು ಕೊಟ್ಟರು, ಈದರ್ ಅಲ್ಲಿ ಸಫಿಷಿಯೆಂಟ್ ಅಮೌಂಟ್ ಇಲ್ಲದೆ ಇರ್ಬೋದು, ಅಥವಾ ಎಷ್ಟು ಅಮೌಂಟಿಗೆ ಚೆಕ್ ಕೊಟ್ಟಿರ್ತಾರೆ ಅದಕ್ಕಿಂತ ಕಡಿಮೆ ಮೊತ್ತ ಒಂದಿದ್ದಾಗ ಅಂಥ ಸಂದರ್ಭದಲ್ಲಿ ಅದನ್ನು ಹಣ ಪಾವತಿ ಮಾಡಲು ತಿರಸ್ಕರಿಸಿ ಅದನ್ನು ವಾಪಸ್ ಕೊಟ್ಟ ಸಂದರ್ಭದಲ್ಲಿ ಈ ರೀತಿಯಾಗಿ ಹಣವನ್ನು ಅವೈಲಬಲ್ ಇಡದೆ, ಅಂತಂದರೆ ಸಫಿಷಿಯೆಂಟ್ ಬ್ಯಾಲೆನ್ಸ್ನ ಇಡದೆ ಅವರು ಆ ಚೆಕ್ನ ಇಶ್ಯೂ ಮಾಡಿದ್ದಾರೆ ಅಂತನ್ನೋದಾದರೆ, ಅಂತಹ ಚೆಕ್ಕು ಗೌರವಾನ್ವಿತವಾಗಿ ಅದನ್ನು ಏನು ಪಾವತಿಗಳಾಗಲಿಲ್ಲದ ಸಂದರ್ಭದಲ್ಲಿ ಅದಕ್ಕೆ ಚೆಕ್ ಬೌನ್ಸ್ ಆಯಿತು ಅಂತ ಕನ್ಸಿಡರ್ ಆಗ್ತದೆ. ಸೊ ಅಂತಹ ಚೆಕ್ ಬೌನ್ಸ್ ಆಗಿದ್ದ ಸಂದರ್ಭದಲ್ಲಿ 138 of Negotiable Instruments Act ಪ್ರಕಾರನೇ ಅರ್ಲಿಯರ್ ಏನಿತ್ತು 1 ಇಯರ್ ಇತ್ತು, ನಾವು ಈಗ ಅದನ್ನು 2 ಇಯರ್ಸ್ ಪನಿಷ್ಮೆಂಟ್ ಮಾಡಿದ್ದಾರೆ. ತದನಂತರದಲ್ಲಿ ಅದ್ರ ಜೊತೆಗೆ ಈ ಫೈನ್ ಇಂಪೋಸ್ ಮಾಡೋ ಸಂದರ್ಭದಲ್ಲಿ ಅದನ್ನು ಡಬಲ್ the cost ಆಯಿತಾ, ಎಷ್ಟು ಚೆಕ್ದು ಮೊತ್ತ ಇರ್ತದೆ ಅದ್ರ ಡಬಲ್ ಅಮೌಂಟ್ ತನಕನೂ ಕೋರ್ಟಿಗೆ ಫೈನ್ ಇಂಪೋಸ್ ಮಾಡೋ ಪವರ್ಸ್ ಇರ್ತದೆ. ಎನ್ಯಾಕ್ಟ್ಮೆಂಟ್ನ ನೋಡೋದಾತಂತಂದರೆ ಅದರಲ್ಲಿ ಸ್ಪೆಸಿಫಿಕಲಿ ಈ ರೀತಿ ಏನು ಫೈನ್ ಇಂಪೋಸ್ ಮಾಡಿದ್ರಲ್ಲ, ಆ ಫೈನ್ ಇಂಪೋಸ್ ಮಾಡಿದ್ದ ದುಡ್ಡಲ್ಲಿ ಕಂಪ್ಲೇನೆಂಟ್ಗೆ ಕಾಂಪನ್ಸೇಟ್ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಸ್ಪೆಸಿಫಿಕೇಷನ್ಸ್ಗಳೆಲ್ಲ. ಬಟ್ ಅರ್ಜಿ ಸಲ್ಲಿಸೋ ಸಂದರ್ಭದಲ್ಲಿ, ಅಂದರೆ ಕೋರ್ಟ್ಗೆ ಒಂದು ಏನು ಕಂಪ್ಲೇಂಟ್ ಫೈಲ್ ಮಾಡ್ತೀವಿ, ಕಂಪ್ಲೇಂಟ್ ಫೈಲ್ ಮಾಡೋ ಸಂದರ್ಭದಲ್ಲಿ 357 ಕೆಳಗಡೆ CrPCಲಿ ಒಂದು ರಿಲೀಫ್ ಕೇಳಬೇಕಾಗ್ತದೆ. ನಮಗೆ ಈ ರೀತಿ ನೋವಾಗಿರೋದ್ರಿಂದ ನಮಗೆ ಕಾಂಪನ್ಸೇಟ್ ಮಾಡಬೇಕು ಅಂತ ಅನ್ನೋದನ್ನ ಸ್ಪೆಸಿಫೈ ಮಾಡಬೇಕು. ಈ ಚೆಕ್ ಬೌನ್ಸ್ ಕೇಸಸ್ಸಲ್ಲಿ ಒಂದು ಸಲ ಚೆಕ್ ಬೌನ್ಸ್ ಆಯಿತು ಅಂತ ಅಂದ ತಕ್ಷಣ ಡೈರೆಕ್ಟ್ ಕಂಪ್ಲೇಂಟ್ ಫೈಲ್ ಮಾಡ್ಲಿಕ್ಕೆ ಬರಲ್ಲ. There are set of rules, ಅದನ್ನೇನು ಸ್ಪೆಸಿಫೈ ಮಾಡಿದ್ದಾರೆ ಅದನ್ನು ಕಂಪ್ಲೈ ಮಾಡಲೇಬೇಕಾಗುತ್ತೆ. ನೋಡಿ, ಈ ಸೆಟ್ ಆಫ್ ರೂಲ್ಸ್ ಏನು ಅನ್ನೋದನ್ನ ನೋಡಬೇಕು. ಮೊದಲನೇದಾಗಿ ಯಾವುದೇ ಒಂದು ಚೆಕ್ನ ಎನ್ಯಾಕ್ಟ್ಮೆಂಟಲ್ಲಿ ಕೊಟ್ಟಿರೋದೇನು, ಒಂದು ಚೆಕ್ನ ಪ್ರೆಸೆಂಟ್ ಮಾಡಬೇಕಂತಂದರೆ ಆ ಚೆಕ್ ಮೇಲೆ ಏನು ಡೇಟ್ ನಮೂದಾಗಿರುತ್ತೆ, ಆ ನಮೂದಾಗಿ 6 ತಿಂಗಳ ಒಳಗಾಗಿ ಅದನ್ನು ಬ್ಯಾಂಕಿಗೆ ಪ್ರೆಸೆಂಟ್ ಮಾಡಿರಬೇಕು ಅಂತಂತ ಹೇಳ್ತಾರೆ. ಆದರೆ RBI ಅವರು recently they made a modification ಮಾಡಿ ಚೆಕ್ದು ಡ್ಯೂರೇಷನ್ ಏನಿದೆಯಲ್ಲ ಅಮೌಂಟ್ ಸ್ಪೆಸಿಫೈ ಮಾಡಿ 3 ಮಂತ್ಸ್ ಅಷ್ಟರೊಳಗಡೆ ಅಂತೇಳಿ ಮಾಡಿದ್ದಾರೆ. ಸೊ ನಾವು it ought to be interpreted as a ಒಂದು ಸಲ ಆ ಚೆಕ್ನ ಪಡೆದುಕೊಂಡು ಅದ್ರ ಮೇಲೆ ಏನು ಡೇಟ್ ನಮೂದಾಗಿರ್ತದೆ ಆ ಡೇಟಿಂತ್ರ 3 ಮಂತ್ಸ್ ಒಳಗಡೆ it ought to be presented. This is the first condition. ಈ ರೀತಿ ತಾವು ಪ್ರೆಸೆಂಟ್ ಮಾಡಿದ ತಕ್ಷಣ ಬ್ಯಾಂಕ್ ಅವರು ಒಂದು ಎಂಡೋರ್ಸ್ಮೆಂಟ್ ಕೊಟ್ಟರು, ಇಲ್ಲ ಸಫಿಷಿಯೆಂಟ್ ಬ್ಯಾಲೆನ್ಸ್ ಇಲ್ಲ, ಅಥವಾ ಸ್ಟಾಪ್ ಪೇಮೆಂಟ್ ಆಗಿದೆ, ಅಥವಾ ಏನು ಅಕೌಂಟ್ ಕ್ಲೋಸ್ ಮಾಡಿದ್ದಾರೆ, ಈ ಥರ ನಾನಾ ಕಾರಣಗಳನ್ನ ಸ್ಪೆಸಿಫೈ ಮಾಡಿ ಅವರು ಏನು ಎಂಡೋರ್ಸ್ಮೆಂಟ್ ಕೊಡ್ತಾರೆ, ಆ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದ ಸಂದರ್ಭದಲ್ಲಿ ಆ ಎಂಡೋರ್ಸ್ಮೆಂಟಲ್ಲಿ ಯಾವ್ಯಾವ ಎಂಡೋರ್ಸ್ಮೆಂಟಲ್ಲಿ ಚೆಕ್ ಬೌನ್ಸ್ ಕೇಸ್ಗಳು ಹಾಕ್ಬೋದು, ಯಾವ್ಯಾವ್ದ್ರಲ್ಲಿ ಹಾಕ್ಲಿಕ್ಕೆ ಬರಲ್ಲ ಅನ್ನೋದನ್ನು ಡೀಟೇಲಾಗಿ we will discuss later. So at present only ಸೆಕ್ಷನ್ದು ಏನು ಸ್ಕೋಪ್ ಇದೆ ಅಷ್ಟೇ ಡಿಸ್ಕಷನ್ಗೆ ಇಟ್ಕೊಳ್ಳೋಣ. ಈಗ ರೈಟ್ ನಾವು ಅವ್ರದ್ದು ಏನಾದ್ರು ಎಂಡೋರ್ಸ್ಮೆಂಟ್ ಕೊಟ್ಟ ತಕ್ಷಣ ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಹಾಕ್ಲಿಕ್ಕೆ ಬರಲ್ಲ. ಇನ್ ಟರ್ನ್ ಈ ಯಾರು ಚೆಕ್ ಪಡೆದುಕೊಂಡಿರ್ತಾರೆ ಅವರು ಈ ರೀತಿ ಮೆಮೊ ಸಿಕ್ಕಿದ ತಕ್ಷಣ ಬ್ಯಾಂಕಿಂದ ಇದು ಡಿಸಾನರ್ ಆಗಿದೆ ಅಂತೇಳಿ ಮೆಮೊ ಸಿಕ್ಕಿದ ತಕ್ಷಣ ಅಲಾಂಗ್ ವಿತ್ that memo ಅವರು ಈ ಬಗ್ಗೆ ಒಂದು ವಿವರಣೆಯನ್ನು ಬರೆದು ಆ ವಿವರಣೆಗಳೊಂದಿಗೆ ಯಾರು ಚೆಕ್ಕನ್ನು ಕೊಟ್ಟಿರ್ತಾರೆ ಅವ್ರಿಗೆ ಒಂದು ನೋಟಿಸ್ ಕಳಿಸ್ಬೇಕಾಗುತ್ತೆ. ನೋಟಿಸ್ ಕಳಿಸಿ ಅದರಲ್ಲಿ ಈ ಥರ ನೀವೇನು ಚೆಕ್ ಇಶ್ಯೂ ಮಾಡಿದ್ರಿ ಇದು ಅನ್ಪೇಡ್ ಆಗಿ ಬಂದಿದೆ ಅಂತನ್ನೋದ ವಿವರಣೆಗಳನ್ನ ಅದರಲ್ಲಿ ಬರಿಬೇಕಾಗ್ತದೆ.
ಈ ರೀತಿಯಾಗಿ ಏನು ನೋಟಿಸ್ನ ಕಳಿಸ್ತೀವಿ, ಈ ನೋಟಿಸು ಚೆಕ್ ಡಿಸ್ಆನರ್ ಆಗಿದ್ದು ನಿಮಗೆ ಮೆಮೊ ಬಂದಿದ್ದು 30 ದಿನದ ಒಳಗಾಗಿ ಕಡ್ಡಾಯವಾಗಿ ಕಳಿಸ್ಬೇಕು. ಸೊ ಇದರಲ್ಲಿ ಡಿಲೇ ಮಾಡ್ಲಿಕ್ಕೆ ಬರಲ್ಲ. ಒಂದು ಸಲ ಚೆಕ್ ಬೌನ್ಸ್ ಆಗಿದೆಯಾ, ಚೆಕ್ ಬೌನ್ಸ್ ಆದ ತಕ್ಷಣ ವಿತಿನ್ 30 ಡೇಸು ಯಾರು ಚೆಕ್ ಇಶ್ಯೂ ಮಾಡಿರ್ತಾರೆ ಅವ್ರಿಗೆ ತಾವೊಂದು ನೋಟಿಸ್ ಕೊಡಬೇಕಾಗ್ತದೆ. ಆ ನೋಟಿಸಲ್ಲಿ ಈವನ್ you should demand ನಮ್ದೇನು ಅಮೌಂಟ್ ಇದೆಯಪ್ಪ, ಅಮೌಂಟ್ನ ತಾವು ಕ್ಲಿಯರ್ ಮಾಡಿಕೊಡ್ಬೇಕು ಅಂತಂತೇಳಿ ಅದರಲ್ಲಿ ಸ್ಪೆಸಿಫಿಕಲಿ ಕೇಳಬೇಕು. ತದನಂತರ ಇನ್ನೊಂದು ಕಂಡೀಷನ್ ಏನಿದೆ, ಆ ರೀತಿ ನೋಟಿಸ್ನ ಜಾರಿ ಮಾಡಿದ ಮೇಲೆ ಆ ನೋಟಿಸ್ ಜಾರಿಯಾಗಿ 15 ದಿನದ ಕಾಲಾವಕಾಶ ಅವ್ರು ಯಾರು ಚೆಕ್ ಕೊಟ್ಟಿರ್ತಾರೆ ಅವ್ರಿಗಿರ್ತದೆ. ಅವರು ಆ 15 ದಿನದ ಒಳಗಾಗಿ ಆ ಚೆಕ್ದು ಬಗ್ಗೆ ಏನು ಅಮೌಂಟ್ ಇದೆ ಆ ಅಮೌಂಟ್ನ ಸೆಟ್ಲ್ಮೆಂಟ್ ಮಾಡಬೇಕು. ಆ ರೀತಿ ಸೆಟ್ಲ್ಮೆಂಟ್ ಮಾಡಲಿಲ್ಲ ಅಂತಂದರೆ then 138 invoke ಆಗ್ತದೆ. 138 ಇನೋಕ್ ಪ್ರಕಾರ ನೀವು ಫರ್ದರ್ ಪ್ರೊಸೀಡಿಂಗ್ಸ್ ಏನು ಎನಾಕ್ಟ್ಮೆಂಟಲ್ಲಿ ಹೇಳಿದರೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗಬೇಕಾಗ್ತದೆ. ಇನ್ನು ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ಸ್ ಆ್ಯಕ್ಟ್ ಏನಿದೆ, ಇದು substantial as well as procedural law. ಅಂದರೆ ಪ್ರೊಸೀಜರಲ್ ಆಸ್ಪೆಕ್ಟ್ಸ್ಗಳು ಸಹ ಏನೇನು ಮಾಡಬೇಕು ಅನ್ನೋದನ್ನ ಅದರಲ್ಲೇ ಸ್ಪೆಸಿಫೈ ಮಾಡಿದ್ದಾರೆ. ಸಬ್ಸ್ಟ್ಯಾಂಟಿವ್ ಲಾ because punishment ಏನು ಅನ್ನೋದನ್ನ ಅದರಲ್ಲೇ ಸ್ಪೆಸಿಫೈ ಮಾಡಿದ್ದಾರೆ. ಸೊ ಈ ಎನಾಕ್ಟ್ಮೆಂಟಲ್ಲಿ ಒಂದು ವಿಶೇಷತೆ ಏನಿದೆ ಅಂತಂದರೆ ಒಂದು ಪ್ರಿಸಂಪ್ಷನ್ ಬಗ್ಗೆ ಹೇಳುತ್ತೆ. ಅದಕ್ಕೆ ನೀವು ಸೆಕ್ಷನ್ 139ನ ನೋಡಬೇಕು. 139ರಲ್ಲಿ ಏನು ಹೇಳುತ್ತೆ, ಯಾವುದಾದರೂ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ತನ್ನ ಚೆಕ್ಕನ್ನು ಕೊಟ್ಟಿದ್ದ ಅಂತಂದರೆ, ನನ್ನ ಹತ್ರ ಯಾರ್ದಾದ್ರು ಚೆಕ್ ಇದೆ ಅಂತಂತಂದರೆ ನನಗೆ ಕೊಟ್ಟಂತಹ ವ್ಯಕ್ತಿ ಅವರಿಗೆ ಸಂಬಂಧಪಟ್ಟ ಸಾಲ ಅಥವಾ ಇನ್ಯಾವುದೇ ಲಯಬಿಲಿಟಿಗಳನ್ನ ಕ್ಲಿಯರ್ ಮಾಡುವ ಉದ್ದೇಶದಿಂದನೇ ಕೊಟ್ಟಿದ್ದಾರೆ ಎಂದು ಭಾವಿಸತಕ್ಕದ್ದು ಅಂತ. That is the presumption. So ಆ ಪ್ರಿಸಂಪ್ಷನ್ ಇರುತ್ತೆ. ಅದಕ್ಕೂ ಕಾಂಟ್ರರಿ ಪ್ರೂವ್ ಮಾಡ್ಬೋದು. ಬಟ್ ಕಾಂಟ್ರರಿ ಪ್ರೂವ್ ಮಾಡೋ ಸಂಪೂರ್ಣ ಜವಾಬ್ದಾರಿ ಯಾರು ಚೆಕ್ ಇಶ್ಯೂ ಮಾಡಿ ಆರೋಪಿತರಾಗಿರ್ತಾರೆ ಡಿಸಾನರ್ ಆದಮೇಲೆ ಅವರ ಮೇಲಿರ್ತದೆ. ಮುಂದುವರೆದಂಗೆ ಸೆಕ್ಷನ್ 140 ಏನು ಹೇಳುತ್ತೆ, ಈ ಚೆಕ್ ಬೌನ್ಸ್ ಕೇಸಸ್ ಯಾವುದೇ ಕ್ರಿಮಿನಲ್ ಟ್ರಯಲ್ಗಳಲ್ಲಿ ಏನಂತ ಒಂದು ಡಿಫೆನ್ಸ್ ಥಿಯರಿ ಅಂತ ಇರ್ತದೆ. ಈ ಡಿಫೆನ್ಸ್ ಥಿಯರಿ ಏನಾದ್ರು ಒಂದು ತೊಗೋಬೋದು ಅವರು, which acceptance or denial ಅದು ಕೋರ್ಟ್ ಕನ್ಸಿಡ್ರೇಷನ್ಗೆ ಬಿಟ್ಟಿರುವಂಥದ್ದಾಗ್ತದೆ. ಆದರೆ ಚೆಕ್ ಬೌನ್ಸ್ ಕೇಸ್ಗಳಲ್ಲಿ ಯಾವುದೇ ವ್ಯಕ್ತಿಯು ನಾನು ಕೊಟ್ಟಂತಹ ಚೆಕ್ಕು ಪ್ರೆಸೆಂಟ್ ಮಾಡಿದ್ರೆ ಡಿಸಾನರ್ ಆಗುತ್ತೆ ಅನ್ನೋದು ನನ್ನ ಗಮನದಲ್ಲಿ ಇರಲಿಲ್ಲ ಅಂತನ್ನೋದನ್ನ ಡಿಫೆನ್ಸ್ ಆಗಿ ತೊಗೊಳ್ಳಿಕ್ಕೆ ಬರಲ್ಲ. ಒಂದು ಸಲ ಚೆಕ್ ಇಶ್ಯೂ ಮಾಡಿದ್ದಾರೆ ಅಂತಂತಂದರೆ ಅವರು ಅದಕ್ಕೆ ಪೂರಕವಾದಂತಹ ಹಣವನ್ನು ಪಾವತಿ ಮಾಡಿ ಅದು ಹಾನರ್ ಆಗಬೇಕು ಅನ್ನೋ ಕಂಡೀಷನ್ನಲ್ಲೇ ಅದನ್ನು ಇಟ್ಕೊಂಡಿರಬೇಕು. ಇನ್ನು ಕಂಪ್ನಿಗಳ ವಿಚಾರಕ್ಕೆ ಬಂತಂದರೆ, ಯಾವುದಾದ್ರು ಕಂಪ್ನಿಗಳು ಇಶ್ಯೂ ಮಾಡಿದರೆ ಚೆಕ್ನ ಅಥವಾ ಪಾರ್ಟ್ನರ್ಶಿಪ್ ಇವ್ರುಗಳು ಇಶ್ಯೂ ಮಾಡಿದರೆ ಅಂತಹ ಸಂದರ್ಭದಲ್ಲಿ ಆ ಟೈಮಲ್ಲಿ ಇದ್ದಿದ್ದಂತಹ ಪಾರ್ಟ್ನರ್ಸ್ಗಳು ಈಕ್ವಲ್ ಲಯಬಲ್ ಆಗ್ತಾರೆ ಅಂಟಿಲ್ ಆ್ಯಂಡ್ ಅನ್ಲೆಸ್ ಕೆಲವು ಟೈಮ್ಸ್ ಸ್ಲೀಪಿಂಗ್ ಪಾರ್ಟ್ನರ್ಸ್ನ ಇಟ್ಕೊಂಡು ಆ್ಯಕ್ಟಿವ್ ಪಾರ್ಟ್ನರ್ ಬೇರೆ ಬಿಟ್ಟಿದ್ದು ಸ್ಲೀಪಿಂಗ್ ಪಾರ್ಟ್ನರ್ ಗಮನಕ್ಕೆ ಇರಲಿಲ್ಲ ಅಂತನ್ನೋದಾದರೆ, ಅಥವಾ ಕಂಪನಿ ಆದರೆ ಬೋರ್ಡ್ ಆಫ್ ಡೈರೆಕ್ಟರ್ಸಲ್ಲಿ each board of director will be liable if the cheque is issued after due resolution. Resolutions ಆದಾಗ ಎಲ್ಲ ಡೈರೆಕ್ಟರ್ ಗಮನಕ್ಕೂ ಇರ್ತದೆ. ಯಾಕಂದರೆ ಸಿಗ್ನೇಟರಿ ಎಲ್ಲರೂ ಇರಲ್ಲ, ಕೆಲವು ಡೈರೆಕ್ಟರ್ ಇರ್ತಾರೆ ಅಥವಾ ಒಬ್ಬನೇ ಡೈರೆಕ್ಟರ್ಗೆ ಅಥರೈಸೇಷನ್ ಇರ್ತದೆ. ಅಂಥವ್ರು ಚೆಕ್ ಇಶ್ಯೂ ಮಾಡಿದಾಗ ಆ ಅಥರೈಸೇಷನ್ ಇತ್ತಂತಂದರೆ every director is equally liable as if everybody has issued the cheque ಅನ್ನೋ ಥರ.
ನೋಡಿ, ಈ ಚೆಕ್ ಬೌನ್ಸ್ ಕೇಸಸ್ಸಲ್ಲಿ ಒಂದು ಕೋರ್ಟ್ ಕಾಗ್ನಿಸೆನ್ಸ್ ತೊಗೋಬೇಕಂತಂದರೆ ಅಂಥ ಸಂದರ್ಭದಲ್ಲಿ ಇದಕ್ಕೆ ಪೂರಕವಾದಂತಹ ಒಂದು ಕಂಪ್ಲೇಂಟ್ ಏನಿರುತ್ತಲ್ಲ, ಆ ಕಂಪ್ಲೇಂಟ್ನ ರೈಟಿಂಗಲ್ಲಿ ಪ್ರೆಸೆಂಟ್ ಆಗಿರಬೇಕು ಕೋರ್ಟ್ಗೆ. ಆಮೇಲೆ ಆ ರೀತಿ ಏನು ಕೊಡ್ತಾರೆ ಆ ಕಂಪ್ಲೇಂಟ್ನ, ಅದು ಅವ್ರಿಗೇನು 15 ಡೇಸ್ ಆಪರ್ಚುನಿಟಿ ಕೊಟ್ಟಿದ್ದರು ದುಡ್ಡು ಕಟ್ಟಲಿಕ್ಕೆ, ಆ ದುಡ್ಡು ಕಟ್ಟಲಿಕ್ಕೆ ಫೇಲ್ ಆಗಿದ್ದ ದಿನದಿಂದ 30 ದಿನದ ಒಳಗಾಗಿ ಇದನ್ನು ಫೈಲ್ ಮಾಡಬೇಕು. ಆದರೆ 30 ದಿನದೊಳಗಾಗಿ ನಾನು ಯಾಕೆ ಫೈಲ್ ಮಾಡಲಿಕ್ಕಾಗಲಿಲ್ಲ ಅನ್ನೋದನ್ನ ನಿಖರವಾದ ಕಾರಣಗಳು ಹೇಳಿದ್ರೆ, ಆವಾಗ 142 ಅಲ್ಲಿ ಏನು ಕೊಟ್ಟಿದ್ದಾರೆ, ಇಲ್ಲ 30 ಡೇಸ್ ಒಳಗಡೆನೆ ಫೈಲ್ ಆಗಬೇಕಂತ, ಆ ಟರ್ಮ್ಸ್ನ ಕೋರ್ಟ್ಗೆ ಒಂದು ಅಥಾರಿಟಿ ಇದೆ, that may be relaxed. ಅದು ಇಂಡಿವಿಜುವಲ್ ಕೇಸಸ್ ಮೇಲೆ ಡಿಪೆಂಡ್ ಆಗ್ತದೆ. ಆಮೇಲೆ ಆ ಸಂದರ್ಭದಲ್ಲಿ ಅವ್ರೇನು ಕೊಟ್ಟಂತಹ ಕಾರಣಗಳು ಪ್ರಬಲವಾಗಿದೆಯೋ ಅನ್ನೋದು ಡಿಸ್ಕ್ರಿಷನ್ನು ಕೋರ್ಟ್ ಮೇಲೆ ಬಿಟ್ಟಿರ್ತದೆ. ಆ ಆಧಾರದ ಮೇಲೆ ಅವರು ಪರ್ಮಿಷನ್ ಗ್ರ್ಯಾಂಟ್ ಮಾಡ್ಬೋದು. 142 ಸಬ್ ಕ್ಲಾಸ್ 2 ಅಲ್ಲಿ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಅರ್ಲಿಯರು ಅದೊಂದು ದೊಡ್ಡ ಇಶ್ಯೂ ಆಗಿ ಕಂಪ್ಲೇಂಟ್ ಎಲ್ಲಿ ಫೈಲ್ ಮಾಡಬೇಕು ಅಂತನ್ನೋದೆಲ್ಲ ಕಾಂಟ್ರವರ್ಸೀಸ್ ಆಗಿ ಕೆಲವೆಲ್ಲ ಆಗಿದ್ದ ಕಂಪ್ಲೇಂಟ್ಗಳೆಲ್ಲ ಟ್ರಾನ್ಸ್ಫರ್ಸ್ ಆಗಿ ಭಾಳಷ್ಟು ಗೊಂದಲಗಳು ಮೂಡಿತ್ತು. ಈಗ ನಾವು there is much clarification 2015 ಆದಮೇಲೆ ಈ ಚೆಕ್ ಬೌನ್ಸ್ ಕೇಸಸ್ನ ಈ ಕಂಪ್ಲೇನೆಂಟು ಎಲ್ಲಿ ಬ್ಯಾಂಕು ಅಕೌಂಟ್ ಇರ್ತದೆ ಆ ಅಕೌಂಟಿಗೆ ಅವ್ರು ಪ್ರೆಸೆಂಟ್ ಮಾಡಿ ಅಲ್ಲಿ ಏನು ಬೌನ್ಸ್ ಆಯಿತು ಆ ಸಂದರ್ಭ ಅಲ್ಲಾರು ಹಾಕ್ಬೋದು, ಅಥವಾ ಯಾರು ಚೆಕ್ನ ಕೊಟ್ಟಿರ್ತಾರೆ ಆ ಚೆಕ್ ಕೊಟ್ಟಿದ್ದಂತಹ ವ್ಯಕ್ತಿ ಯಾವ ಆ ಬ್ಯಾಂಕ್ ಎಲ್ಲಿರ್ತದೆ ಅಲ್ಲಾದರೂ ಈ ಕೇಸ್ ಹಾಕ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಅಟ್ ಪಾರ್ ಚೆಕ್ ಅಂತ ಇರ್ತದೆ. ಅಟ್ ಪಾರ್ ಚೆಕ್ ಅಂತಂದರೆ ಈಗ ಬ್ಯಾಂಕ್ಸ್ are much liberal. ಅವ್ರು ಏನಂತಂದರೆ ಫಸ್ಟೆಲ್ಲ ನೀವು ನಿಮ್ಮ ಚೆಕ್ಗಳನ್ನ ಎಲ್ಲೇ ಪ್ರೆಸೆಂಟ್ ಮಾಡಬೇಕಂತಂದ್ರೂ ಅಂಥ ಸಂದರ್ಭದಲ್ಲಿ ನಿಮ್ಮ ಖಾತೆ ಯಾವ ಬ್ರ್ಯಾಂಚಲ್ಲಿದೆ ಅಲ್ಲೇ ಹೋಗಿ ಪ್ರೆಸೆಂಟ್ ಮಾಡಬೇಕಾಗಿತ್ತು. ಈಗ ಆ ಥರ ಇಲ್ಲ. ಆ ರೀತಿ ಪ್ರೆಸೆಂಟ್ ಮಾಡೋ ಸಂದರ್ಭದಲ್ಲಿ ತಾವು ಈ ಚೆಕ್ಗಳನ್ನ ಕೆಲವೊಂದು ಕಡೆ ಅಂತಂದರೆ ನೀವೀಗ ದಾವಣಗೆರೆಯಲ್ಲಿ ಅಟ್ ಪಾರ್ ಚೆಕ್ ಪ್ರೆಸೆಂಟ್ ಮಾಡಿರ್ತೀರಿ, ನಿಮ್ಮ ಅಕೌಂಟ್ ಮೈಸೂರಲ್ಲಿರ್ತದೆ. ಅಂಥ ಸಂದರ್ಭದಲ್ಲಿ ನಿಮ್ದು ಎಲ್ಲ ಅಕೌಂಟ್ ಹೋಲ್ಡಿಂಗ್ ಇರುತ್ತೆ, that will be considered as jurisdictional place for the purpose of initiating the complaint. ನೋಡಿ, ಇದರಲ್ಲಿ ಪ್ರೊಸೀಜರೆಲ್ಲ ಆಗಿರೋದ್ರಿಂದ ಇದು ಸಮರಿ ಟ್ರಯಲ್ ನಡೆಯುತ್ತೆ. ಎವಿಡೆನ್ಸ್ ಎಲ್ಲ ಅಫಿಡವಿಟ್ ರೂಪದಲ್ಲೂ ಸಹ ಸಲ್ಲಿಸ್ಬೋದಾಗಿರ್ತದೆ. ನಂತರದಲ್ಲಿ ಕೋರ್ಟು 138 ಪ್ರಕಾರ ಎವಿಡೆನ್ಸ್ನೆಲ್ಲ ವ್ಯಾಲ್ಯೂಯೇಟ್ ಮಾಡಾದಮೇಲೆ ಲಯಬಿಲಿಟಿ ಅನ್ನೋದನ್ನ ಫಿಕ್ಸ್ ಮಾಡ್ತಾರೆ. ಆವಾಗ ಇಂಪ್ರಿಸನ್ಮೆಂಟ್ ಕೊಡಬೇಕು ಅಥವಾ ಇಂಪ್ರಿಸನ್ಮೆಂಟ್ ಆ್ಯಂಡ್ ಅಮೌಂಟ್ ಎಷ್ಟು ಇಂಪೋಸ್ ಮಾಡಬೇಕು ಅದ್ರ ಬಗ್ಗೆ ಒಂದು ಡಿಸಿಷನ್ನ ತೊಗೊಳ್ತಾರೆ. ಈ ಕನ್ವಿಕ್ಟೆಡ್ ಪರ್ಸನ್ಸ್ಗಳು ಬೈ ಚಾನ್ಸ್ ಏನಾದ್ರು ಅಪೀಲ್ ಹೋಗಬೇಕು ಅಂತ ಡಿಸೈಡ್ ಮಾಡಿದರು ಅಂತಂದರೆ ಅಂಥ ಸಂದರ್ಭದಲ್ಲಿ ಅವರು ಅವ್ರ ಅಗೇನ್ಸ್ಟ್ ಏನು ಆರ್ಡರ್ ಆಗಿರುತ್ತೆ ಅದರದ್ದು ಮಿನಿಮಮ್ 25%ನ ಡೆಪಾಸಿಟ್ ಮಾಡಿ ನಂತರದಲ್ಲಿ they can proceed with the appeal process.
ಈ ಲೀಗಲ್ ಲಯಬಿಲಿಟಿ ಅನ್ನೋದೇನು ಡಿಸ್ಕಷನ್ ಆಗಿದೆಯಲ್ಲ, ಯಾವುದ್ಯಾವುದನ್ನ ಲೀಗಲ್ ಲಯಬಿಲಿಟಿ ಅನ್ನೋದನ್ನ ಅಂತಾಗಿ ಕನ್ಸಿಡರ್ ಮಾಡಬೇಕು, ಆಮೇಲೆ ಅದ್ರ ಸ್ಕೋಪ್ ಏನು, ಸಾಲ ಅಂತಂದರೆ ಯಾವುದನ್ನು ಸಾಲ ಅಂತ ಕನ್ಸಿಡರ್ ಮಾಡ್ಬೋದು. ಆಮೇಲೆ ಪೇಮೆಂಟ್ ವಿಚಾರ ಬಂದಾಗ ನೋಡಿ, ಈಗ ಭಾಳಷ್ಟು ವ್ಯವಹಾರಗಳು ನಡೀತಾ ಇದೆ. ಇಲ್ಲಿಂದ ಖಾಲಿ ಚೆಕ್ ಇಸ್ಕೊಂಡ್ಬಿಟ್ಟಿರ್ತಾರೆ, ನಂತರದಲ್ಲಿ ಏನೋ ಡಿಫಾಲ್ಟ್ ಆದಾಗ ಆ ಸಂದರ್ಭದಲ್ಲಿ 1 ಲಕ್ಷಕ್ಕೆ ಇಸ್ಕೊಂಡಿದ್ದ ಚೆಕ್ನ 5 ಲಕ್ಷ 6 ಲಕ್ಷ ಅಂತ ತುಂಬಿಕೊಂಡು, ಯಾಕಂದರೆ ಖಾಲಿ ಇರ್ತದೆ ಚೆಕ್ಕು. ಸೊ ಆ ಥರ ಅವ್ರು ನೋಟ್ ಮಾಡಿಕೊಂಡು ಮಾಡ್ತಾರೆ. ಅಂಥದ್ದನ್ನೆಲ್ಲ FSL ಆ್ಯಪ್ಗೆ ಹೋದಾಗ signature duration and sub writing duration ಅದು ವೇರಿಯೇಷನ್ಸ್ಗಳನ್ನ ತರ್ಬೋದು. ಸೊ ಅದ್ರ ಬಗ್ಗೆನೂ ಸಹ ನಾನು ಡೀಟೇಲಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ತದನಂತರದಲ್ಲಿ ಒಂದು ಈಗ ನೋಟಿಸ್ ಜಾರಿ ಮಾಡಬೇಕು ಅಂತ ಹೇಳಿದೆ, ಆ ಅಡ್ರೆಸ್ನ ವ್ಯಕ್ತಿ ಬಿಟ್ಟು ಹೊರಟೋಗಿದ್ರೆ ಹೆಂಗೆ, ಅಥವಾ ರೆಫ್ಯೂಸ್ ಮಾಡಿದ್ರೆ ಹೆಂಗೆ ಅಂಥ ವಿಷಯಗಳನ್ನು ಸಹ ನಾನು ಡೀಟೇಲಾಗಿ ಡಿಸ್ಕಸ್ ಮಾಡ್ತೀನಿ. This is a outline what I am giving on 138. So ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ಹೇಳಿ, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋಲಿ ನಾವು ಕವರ್ ಮಾಡಿಕೊಂಡು we will present. ಇದನ್ನು ಬಿಟ್ಟು ಬೇರೆ ಯಾವುದಾದ್ರು ಲಾ ವಿಷಯಕ್ಕೆ ಸಂಬಂಧಪಟ್ಟಂತೆ ತಮಗೇನಾದ್ರು ವೀಡಿಯೋಸ್ಗಳು ಬೇಕಾಯಿತು ಅಂತಂತಂದರೆ ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಅದ್ರದ್ದು ರಿಸರ್ಚ್ಗಳು ಮಾಡಿ ಸಂಬಂಧಪಟ್ಟವರಿಂದ ವೀಡಿಯೋಗಳನ್ನ ಮಾಡಿಸಿ ನಾವು ಇದನ್ನು ಅಪ್ಲೋಡ್ ಮಾಡ್ತೀವಿ. ಅಂಥ ಸಬ್ಜೆಕ್ಟ್ಗಳು ಸಹ ತಾವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ಬೋದು.